ಏ ಛಾತಾ ಕರೆಕ್ಟ್ ಐತ್ಕೊಂಡ್ರೆ ನಾನು ಇದ್ರಾಗ ಮುಚ್ಕೊಂಡು ಈ ಕಡೆನೇ ಬರ್ರಿ.
ನಾಳೆ ಎಲ್ಲ ಸೆಲೆಬ್ರೇಷನ್ಸ್ ಇರುತ್ತೆ. ಅದ್ರ ಹಿನ್ನೆಲೆಯಲ್ಲಿ ಒಂದು ಚಿಕ್ಕ ರೂಟ್ ಮಾರ್ಚ್ ಅನ್ನ ಈಗ ಮಾಡಲಿದ್ದೇವೆ. ಮತ್ತೆ ನಿಮ್ಮ ಸೆಕ್ಟರ್ಗಳು ಎಲ್ಲೆಲ್ಲಿ ಇರುತ್ತೆ, ಆ ಸೆಕ್ಟರ್ಗಳಲ್ಲಿ ಯಾವ ತರ ಡಿಪ್ಲಾಯ್ಮೆಂಟ್ ಮಾಡಬೇಕು ಅನ್ನೋದು ಅಧಿಕಾರಿಗಳು ಈಗಾಗಲೇ ಹೇಳಿರ್ತಾರೆ. ನಿಮ್ಮ ಇಮಿಡಿಯೇಟ್ ರಿಪೋರ್ಟಿಂಗ್ ಆಫೀಸರ್ ಯಾರಿರ್ತಾರೆ, ಅವ್ರು ಏನೇ ವಿಷಯ ಇದ್ರೂ ರಿಪೋರ್ಟ್ ಮಾಡುವಂತ ಕೆಲಸ ಮಾಡಬೇಕು ಒಂದು. ಎರಡನೇದು KSRP CR ಏನಿರ್ತಾರೆ, ನಿಮಗೆ ಎಲ್ಲೆಲ್ಲಿ ಪ್ಲಟೂನ್ ಲೆಕ್ಕದಲ್ಲಿ ಹಾಕಿದಾರ ಅಥವಾ ಸೆಕ್ಷನ್ ಲೆಕ್ಕದಲ್ಲಿ ಹಾಕಿದಾರ ಆ ಪ್ರಕಾರ ಇರಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ನಿಮ್ಮ ಜಾಗ ಬಿಟ್ಟು ಹೋಗಬಾರ್ದು. ಮತ್ತೆ ನಾಳೆ Ramzan ಆಚರಣೆ ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಮಾಸ್ ಪ್ರೇಯರ್ಸ್ ಇರುತ್ತೆ. ಪ್ರೇಯರ್ಸ್ ಇದ್ದಾಗ ಟ್ರಾಫಿಕ್ ಮುಖ್ಯವಾಗಿ ಕರೆಕ್ಟಾಗಿ ರೆಗ್ಯುಲೇಟ್ ಮಾಡುವಂಥದ್ದು, ಮತ್ತೆ ಯಾವ್ಯಾವ ಐಡೆಂಟಿಫೈಡ್ ಪ್ರೇಯರ್ ಪ್ಲೇಸಸ್ ಇದಾವೆ ಅಲ್ಲಿ ಯಾವುದೇ ರೀತಿ ಗೊಂದಲ ಆಗದ ರೀತಿಯಲ್ಲಿ ಅವ್ರು ನಮಗೆ ತಿಳಿಸುವಂಥದ್ದು ಮಾಡ್ತಾರೆ. ಒಟ್ಟಾರೆಯಾಗಿ ಈ ಹಿಂದೆ ಯಾವ ರೀತಿ ಗೌರಿ ಗಣೇಶ, ಈದ್ ಮಿಲಾದು, ಅದೇ ರೀತಿ ಹೋಳಿ ಹಬ್ಬ ಇದ್ದಂಥ ಸಂದರ್ಭ, ದಸರಾ ಇದ್ದಂಥ ಸಂದರ್ಭದಲ್ಲಿ ಶಾಂತಿಯುತವಾಗಾಯಿತು. ಅದೇ ರೀತಿ ಇವತ್ತಿನ ಯುಗಾದಿ ಮತ್ತೆ ನಾಳಿನ Ramzan ಸೆಲೆಬ್ರೇಷನ್ ಕೂಡ ಶಾಂತಿಯುತವಾಗಿ ಮಾಡಬೇಕು. ಮಾಡ್ತೀರಲ್ಲ? ಮಳೆಯಲ್ಲಿ ರೂಟ್ ಮಾರ್ಚ್ ಮಾಡ್ಬೇಕಾ ಬೇಡ? ಮಾಡ್ತೀರಾ? ಕೇಳಿಸ್ತಾ ಇಲ್ಲ, ಮಾಡ್ತೀರಾ? Okay, thank you.